ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಆಯಾ ಸೀಸನ್ ಬರುವಂತಹ ಹಣ್ಣುಗಳು, ತರಕಾರಿಗಳು, ಎಲೆ ಇವೆಲ್ಲ ಸೇವನೆ ಮಾಡಬೇಕು. ಆಯಾ ಸೀಸನಲ್ಲಿ ಬರ್ತದೆ, ಸೀಸನ್ ಬಿಟ್ಟು ಬರೋದನ್ನು ಸೇವನೆ ಮಾಡಬಾರ್ದು. ಕಾರಣ, ಆಯಾ ಸೀಸನಲ್ಲಿ ಆಯಾ ರಾಸಾಯನಿಕಗಳು ಇದು ಅಡಕವಾಗಿರ್ತದೆ ಅಲ್ಲಿ. ಅವು ನಾವು ಸೇವನೆ ಮಾಡಿದಾಗ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ನಾವೇನು ಮಾಡ್ತಾಯಿದ್ದೀವಿ, ಈ ಸೀಸನಲ್ ಬರೋದನ್ನು ಬಿಟ್ಟು ಅನ್ಸೀಸನಲ್ ಬರೋದನ್ನು ಜಾಸ್ತಿ ಸೇವನೆ ಮಾಡ್ತಾಯಿದ್ದೀವಿ. ಈ ಅನ್ಸೀಸನಲ್ ಬರೋದು ಸೇವನೆ ಮಾಡಿದಾಗ ಏನಾಗುತ್ತಂದರೆ ಅದು ರಿವರ್ಸ್ ಆಗುತ್ತೆ. ಅಂದರೆ ಅನೇಕ ರೀತಿಯ ಕಾಯಿಲೆಗಳು ಇನ್ನೂ ಜಾಸ್ತಿ ಬರ್ತದೆ ನಮಗೆ. ನೋಡಿ, ಪ್ರಕೃತಿ ಸ್ವಲ್ಪ ಮಳೆ ಬಂದರೆ ಸಾಕು, ಆ ಪ್ರಕೃತಿಲಿರುವಂಥ ಗಿಡ ಮರಗಳು ತನ್ನಲ್ಲಿರುವಂತಹ ಶಕ್ತಿಯನ್ನು ಈ ಕಾಯಿ ಮುಖ ಕಾಯಿ ರೂಪದಲ್ಲಿ ಕೊಡ್ತದೆ ನಮಗೆ. ಈ ಒಂದು ಹಣ್ಣುಗಳು ನಾವು ಸೇವನೆ ಮಾಡ್ತಾ ಬಂದರೆ ನಮಗೆ ಅಷ್ಟು ರೆಸಿಸ್ಟೆಂಟ್ ಪವರ್. ಈ ಮುಳ್ಳು ಇರುವಂತಹ ಯಾವುದೇ ಹಣ್ಣುಗಾಗಿ ನಾವು ಸೇವನೆ ಮಾಡಿದಾಗ ಆ ಅಂಶಗಳು ಜಾಸ್ತಿ ಇರ್ತವೆ. ಆಂಟಿ ಆಕ್ಸಿಡೆಂಟ್ ಅಂತೀವಿ, ಆಂಟಿ ಫಂಗಲ್ ಅಂತೀವಿ, ಇತ್ಯಾದಿಗಳೆಲ್ಲ ಇದರಲ್ಲಿ ಅಡಕವಾಗಿರ್ತದೆ. ಈ ಹಣ್ಣುಗಳು ಯಾವಾಗ ಈ ಪ್ರಕೃತಿಯಲ್ಲಿ ಬರುವಂಥ ಸೀಸನಲ್ ಫ್ರೂಟ್ಸ್ ಅಂತೀವಿ, ಇದು ನೋಡಿ ವರ್ಷಕ್ಕೊಂದೇ ಸತಿ ಕೊಡೋದು. ಇದು ವರ್ಷಕ್ಕೆ ಎರಡು ಸತಿ ಮೂರು ಸತಿ ಕೊಡೋ, ವರ್ಷಕ್ಕೊಂದೇ ಸತಿ ಕೊಡೋದು ಇದು. ಅದೇ ಒಂದು ನೋಡಿ, ಈ ಮರದ ಈ ಮರದ ನೋಡಿ ಮರ ಹೆಂಗಿದೆ ಅಂತ, ಗಿಡ ಇದು ಆ್ಯಕ್ಚುಲಿ ಸ್ವಲ್ಪ ಯಾರೋ ಟಚ್ ಮಾಡಿದ್ರೆ ಮರ ಆಗಿಬಿಟ್ಟಿದೆ. ಇದು ಭಾರಿ ಗಟ್ಟಿ, ಇದು ಭಾರಿ ಗಟ್ಟಿ ಅಂದ್ರೆ ಅಂತ್ಯಂತ ಗಟ್ಟಿ ಅಲ್ಲ, ಭಾರಿ ಗಟ್ಟಿ ಇದು. ಇದೇನು ಮಾಡ್ತಾರೆ ಈ ಕುರಿ ಕಾಯಕರು ಮತ್ತು ಮೇಕೆ ಇವೆಲ್ಲ ಸಾಗಾಣಿಕೆ ಮಾಡೋರು ಇದನ್ನು ಒಡ್ಕೊಂಡು ತನಗೆ ಕೋಲಾಗಿ, ಊರುಗೋಲಾಗಿ ಅಥವಾ ಪ್ರೊಟೆಕ್ಷನ್ಗಾಗಿ ಇದನ್ನು ಉಪಯೋಗಿಸ್ಕೊತಾರೆ. ಇದು ಎಷ್ಟೇ ವರ್ಷ ಆಗಲಿ ಏನೂ ಆಗಲ್ಲ, ಅಷ್ಟು ಸ್ಟ್ರಾಂಗ್ ಆಗುತ್ತೆ ಅದು ಈ ಖಾರದ ಕೊಂಬು. ಆದರೆ ಇದರಲ್ಲಿ ಅಂಶಗಳು ಅಂತಿಂತ ಅಲ್ಲ, ಸಹ ಬೇ ಬೇಜಾನ್ ಅಂಶಗಳಿದೆ. ಆದ್ದರಿಂದ ದಯವಿಟ್ಟು ಸ್ನೇಹಿತರೆ, ತಮಗೆ ಸಿಕ್ಕಿದರೆ ಇದನ್ನು ಸೇವನೆ ಮಾಡಿ, ಇಲ್ಲಾಂದರೆ ಆ ಹಳ್ಳಿ ಕಡೆ ಬರುವಂತಹ ಸ್ನೇಹಿತರಿಂದಾಗಲಿ ಅಥವಾ ಇದು ಮಾರ್ಕೆಟಲ್ಲಿ ಬರಲ್ಲ, ಹಳ್ಳಿ ಕಡೆಯಿಂದ ಬರೋಂತಹ ಸ್ನೇಹಿತರಿಂದಾಗಲಿ ಅಥವಾ ರಿಲೇಟಿವಿಂದಾಗಲಿ ಇದನ್ನು ಕಲೆಕ್ಟ್ ಮಾಡಿಕೊಂಡು ವರ್ಷಕ್ಕೆ ಎಲ್ಲನೂ ಈ ಒಂದು ಕೆ ಜಿ ಎರಡು ಕೆ ಜಿ ಬೇಕಾಗಿಲ್ಲ, ಒಂದು ಐದು ಗ್ರಾಮ್, ಒಂದು ಹತ್ತು ಗ್ರಾಮು, ಒಂದು ಇನ್ನೂರು ಗ್ರಾಮು ಸೇವನೆ ಮಾಡಿದ್ರೆ ನಮಗೆ ಆ ಅಂಶ ಒಳಗಡೆ ಹೋದಾಗ ನಮಗೆ ಆ ಕಾಯಿಲೆಗಳು, ಅಂದರೆ ಇದು ಸಂಬಂಧಪಟ್ಟ ಕಾಯಿಲೆಗಳು ನಮಗೆ ಇದು ತರಿಸಲ್ಲ, ಇದು ಕೆಲವು ಕೆಲವು ಕಾಯಿಲೆಗಳು ತರಿಸಲ್ಲ. ಆದ್ದರಿಂದ ನೋಡಿ ಎಷ್ಟು ರಿಚ್ ಆಗಿದೆ ನೋಡಿ ಆ ಫ್ರೂಟ್ಸು. ಇದು ಫ್ರೂಟಲ್ಲ, ಇದು ಕಾಯಿ. ಇನ್ನೂ ಹೋಗಬೇಕು, ಇನ್ನೂ ಒಂದು ಹತ್ತು ಹದಿನೈದು ದಿವಸ ಆಗಬೇಕಾಗುತ್ತೆ. ಯೆಲ್ಲೋಯಿಶ್ ಬಂದು ಮತ್ತೆ ಅದು ಲೈಟ್ ರೆಡ್ ಕಲರ್ ಬರ್ತದೆ, ಪಿಂಕು ಪಿಂಕ್ ಬರ್ತದೆ. ಆಗ ಅದು ಸೇವನೆ ಮಾಡಿ ಸಿಹಿಯಾಗಿರ್ತದೆ, ಭಾಳ ಸಿಹಿಯಾಗಿರ್ತದೆ. ಆದರೆ ಇದು ಪ್ರಿಸರ್ವೇಷನ್ ಮಾಡೋಕ್ಕಾಗಲ್ಲ, ತಕ್ಷಣ ಅದು ಹಣ್ಣಾದ ಮೇಲೆ ನಾವು ಸೇವನೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇಂಥ ಒಂದು ಫ್ರೂಟನ್ನು, ಇಂಥ ಒಂದು ಇವನನ್ನು ಸೇವನೆ ಮಾಡ್ತಾ ನಮಗೆ ಎಷ್ಟೋ ರೆಸಿಸ್ಟೆಂಟ್ ಪವರ್ಸ್ ಇದೆ ಸ್ನೇಹಿತರೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಅವರವರು ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.